ನಮ್ಮ ಮಾತ ಪೊರ್ಲು ಬಳಿಕೆನ ಒಟ್ಟುಡು ಒಂದು ವಿಜಯಣ್ಣನ ಸತ್ಕಾರಗೂ ನಿಖಲ್ನ ಮಾತೆರ್ನ ಅನೂಕೆ ಅನ್ನೊಂದುಲ್ಲೆ, ಅಪ್ಪಣಕ್ಕೆ ಅನ್ನೊಂದುಲ್ಲೆ. ಸುರುಕಾದ ಉಜ್ಜೇರದ ಮಿತ್ತು ಪರ್ಂದದ ಕೈಲಿ ಬರೋಡು ಬರಡು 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 ಬರಡು. ಯಾನ ಐಕಳ ಹರೀಶಣ್ಣಡ ಒಂಜಿ ಮೋಕೆದ ವಿನಂತಿ ಮಂತೊಂದುಲ್ಲೆ, ಮಲ್ತದ ಈರೈನ ಅನಾವರಣ ಮಲ್ಪೊಡು.
ಹಲೋ. ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು,
ಪ್ರವೀಣಣ್ಣ ಚಾವಡಿದ ಮಾತೆರ್ಲ ಒಂಜಿಗಳಿಗೆ ವಿಜಯಣ್ಣನ ಕೈತಲ್ ಬರೋಡೊಂದು ಕೇನೊಂದುಲ್ಲೆ ಮಾತೆರಲ್ಲ.
ಕಲಾ ಜಗತ್ತು,
ಬಿನ್ನೆರ್ ಮಾತ ಬಿನ್ನೆರ್ ಮಾತ ಕೈ ಸೇರೋಡು. ಪ್ರವೀಣಣ್ಣ
ಕಲಾ ಜಗತ್ತು,
ಮಾತೆರ್ಲ ಒಟ್ಟು ಸೇರೋಡು.
ಕಲಾ ಜಗತ್ತು,
ಕಲಾ ಜಗತ್ತು,
ಕಲಾ ಜಗತ್ತು.
ಪೇರ್ ಬರ್ಪಾಲೆ ನೇ ತಿನ್ಪಾಲೆ. ವಿಜಯಣ್ಣೆ ಒಂಜಿ ತುಣುಕು ಪೇರು ಪರೋಡು.
ಕಲಾ ಜಗತ್ತು,
ಪೇರ್ ಪರ್ಪಾಲೆ.
ನೈ ಪೇರು
ಬಾಯ್ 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 ಬಾಯ್ಗ್ ಬಾಯ್ಗ್.
ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು,
ಪೇರ್ ಪರ್ಪಾಯರು ನೇತ್ ನಕ್ಕಾಯೇರ್. ಕಲಾ ಜಗತ್ತು.
ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು,
ಕಲ ನೇ ಪೇರು ಪೂ ಪರಂದು ಕಾಯಿ ಕಾಣಿಕೆ ಅಂಡ್
ಕಲಾ ಜಗತ್ತು,
ಬಜ್ಜೈ ಬಚ್ಚಿರೆ ಅರಿ ತಾರೈ ಪೂ ಕಾಣಿಕೆ
ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು.
ಅಂಚನೆ ಶಾಲು ಪಾಡೋಡು.
ಕಲಾ ಜಗತ್ತು, ಕಲಾ ಜಗತ್ತು.
ಆರ್ತಿ, ಆರ್ತಿ.
ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು, ಕಲಾ ಜಗತ್ತು. ಕಲಾ ಜಗತ್ತು, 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 ಕಲಾ
ಪಿ.ಎಂ. ಜಾಫರ್ ದಯಮಾಲ್ತು ವೇದಿಕೆ ಬನ್ನಿ ಬನ್ನಿ ಅಬುಧಾಬಿದಲ್ಲಿ.
ಕಲಾ ಜಗತ್ತು.
ಶುಭಲಕ್ಷ್ಮಿ ಕನ್ಲೆಪ್ಲೆ.
ಕಲಾ ಜಗತ್ತು.
ಸ್ಟ್ಯಾಂಡಿಂಗ್ ಒವೇಷನ್ ಪ್ಲೀಸ್. ಒಂಜಿಗಳಿಗೆ ಮಾತೆರ್ಲ ಲಕ್ಕದೊಂತದೆ. ವಿಜಯಣ್ಣಗೆ ಆರ್ನ ರಂಗದ 7ನೇ ವರ್ಷದ ಈ ಶುಭಾವಸರಡು ರಂಗದ ಸಂಭ್ರಮಗೂ ನಮ್ಮ ಶುಭ ಹಾರೈಕೆನ ಹರಕೆನ ಅರ್ಪಿಸವೊಂದಿಲ್ಲ.
ಬಂಧುಲೆ, ವಿಜಯಣ್ಣೆ ಸಂತೃಪ್ತ ರಂಗ ಸಂಸಾರಿ, ರಂಗದ ಉಲೈ ಒಂಜಿ ಸಂಘದ ಅಭಂಗನು ಸೃಷ್ಟಿ ಮಲ್ತನ ನಾಟಕ ಕ್ಷೇತ್ರದ ರೂವಾರಿ. ಇಂಚ ಒಂಜಿ ಇಡೀ ಸಮೂಹನು ಮುಂಬೈದ ಮಾತ ಸಂಘ ಸಂಸ್ಥೆದ ನೇತಾರ್ನಗ್ಲೇನು ಓಟೊಡಿದಿ ಒಂದು ಇಂಚ ಒಂಜಿ ಸತ್ಕಾರ ಮಲ್ಪನ ಭಾಗ್ಯ ನಂಕಲ ಸ್ವೀಕರಿಸವನ ಆರೆಗ್ಲ ಪ್ರಾಪ್ತಿ ಆತನು. ಈ ಗಳಿಗೆಗೆ ಕೊಡೊಂಜಿ ವಸ್ತುನು ಆರೆಗೆ ಅರ್ಪಣೆ ಮಲ್ಪೆರೆ ಬಾಕಿ ದೀತ ಎಂಕಲು. ಕೊಡೋರ ಚಾವಡಿದ ಮಾತ ಗುರಿಕಾರ್ನಗ್ಲೇನು ವಿಶೇಷವಾದ ಇಂಥ ಮುಖ್ಯ ಬಿನ್ನೆರಾಯಿತನ ಐಕಳ ಹರೀಶ್ ಶೆಟ್ರು, ಪ್ರವೀಣ್ ಬೋಜ್ ಶೆಟ್ರು, ಬಂಟರನ ಸಂಘದ ಅಧ್ಯಕ್ಷರು ಮೆಕಲ್ಡ ಎನ್ನ ಮೋಕೆದ ಅರಿಕೆ ಉಂಡು. ನಿಕಲ್ನ ಉಪಸ್ಥಿತಿ ಬೊಕಲ್ ನಿಕಲ್ನ ಶುಭ ಹಾರೈಕೆದ ಒಟ್ಟುಡು ಒಂಜಿ ಅಭಿನಂದನಾ ಗ್ರಂಥನು ಆರೆಗೆ ಸಮರ್ಪಣೆ ಮಲ್ತೊಂದುಲ್ಲ.
ದಯದೀದ್ ಚಂದ್ರಶೇಖರ್ ಪಲತ್ತಾಡಿ ಮಿತ್ತೋಡುಗೆನು ಬಲೆ ಬಲೆ ಪ್ಲೀಸ್ ಬಲೆ. ವಿಜಯಣ್ಣನ ಆಶಯ ಬಲೆ.
ಪಾಲೆತ್ತಾಡಿರ್ದೆ ಮಲ್ತ ಚಾವಡಿ ಬಲೆ ಬಲೆ ಬಲೆ. ಯಾನ ಡಾಕ್ಟರ್ ಜಿ ಎನ್ ಉಪಾಧ್ಯಾಯರು ಎಂಕಲ್ನ ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರು. ಆತ ಮಾತ್ರ ಎತ್ತು ಇನಿ ಒಂಜಿ ಸಂಪ್ರಮಂಧ ರೂಪಡು ಸನ್ಮಾನ್ಯ ತೋನ್ಸೆ ವಿಜಯಕುಮಾರ್ ಶೆಟ್ಟರ್ನ ಬದುಕದ ಚರಿತ್ರೆ ವಿಧೆ ಬೇರೆ ಕಾರಣ ಆತನು. ಉಪಾಧ್ಯಾಯರೇ, ನಿಮ್ಮ ಮುಖ್ಯ ಸ್ಥಿತಿಗೆಯಲ್ಲಿ ನಿಮ್ಮ ಒಂದು ರೀತಿಯ ಮಾರ್ಗದರ್ಶನದಲ್ಲಿ ಹೆಮ್ಮೆಯ ಸಂಪ್ರಬಂಧವಾಗಿ ಮೂಡಿಬಂದಂತಹ ಕೃತಿಯನ್ನು ನಾವಿವಾಗ ಒಂದು ರೀತಿಯ ಅಭಿನಂದನೆಯ ನೆನಪಿನಲ್ಲಿ ಅವರಿಗೆ ಸಮರ್ಪಿಸ್ತಾ ಇದ್ದೇವೆ. ಸನ್ಮಾನ್ಯ ಶ್ರೀ ಜಿ ಎನ್ ಉಪಾಧ್ಯಾಯ ಅವರು ಈ ಪುಸ್ತಕವನ್ನು ಬಿಡುಗಡೆ ಮಾಡಬೇಕು. ನಾನು ಶುಭಲಕ್ಷ್ಮಿ ಶೆಟ್ಟಿಯವರು ಕೂಡ ಜೊತೆ ಸೇರಬೇಕು ಅಂತ ಅವರನ್ನು ವಿನಂತಿಸ್ತಾ ಇದ್ದೇನೆ. ಈ ಪುಸ್ತಕವನ್ನು ಬರೆದವರು ಶ್ರೀಮತಿ ಶುಭಲಕ್ಷ್ಮಿ ಶೆಟ್ಟಿ. ದಯವಿಟ್ಟು ಶುಭಕ್ಕ ಎದುರು ಬನ್ನಿ. ಅಡ್ವೊಕೇಟ್ ಉಮೇಶ್ ಶೆಟ್ಟರು ಇದ್ದೀರಾ? ಬನ್ನಿ, ದಯವಿಟ್ಟು ವೇದಿಕೆ ಬರಬೇಕು. ಬನ್ನಿ ಅಣ್ಣ. ಡಾಕ್ಟರ್ ಉಪಾಧ್ಯಾಯರು ಪುಸ್ತಕವನ್ನು ಬಿಡುಗಡೆ ಮಾಡಬೇಕು. ಅವರೊಟ್ಟಿಗೆ ಸನ್ಮಾನ್ಯ ಐಕಳ ಹರೀಶ್ ಶೆಟ್ಟರು, ಪ್ರವೀಣ್ ಶೆಟ್ಟರು ಮತ್ತು ಜಯಕೃಷ್ಣ ಒಳ್ಳೆ ಬೇಗ್ ಶೆಟ್ಟರು, ಹೀಗೆ ಎಲ್ಲ ಅತಿಥಿಗಳು ಜೊತೆ ಸೇರಿಕೊಳ್ಬೇಕು ಅಂತ. ಅವರೊಟ್ಟಿಗೆ ನಮ್ಮವರಂಥ ಡಾಕ್ಟರ್ ಸುನೀತಾ ಎಂ ಶೆಟ್ಟರು ಕೂಡ ನಮ್ಮೊಟ್ಟಿಗೆ ಸೇರಿಕೊಳ್ಬೇಕು. ಶುಭಲಕ್ಷ್ಮಕ್ಕ ದಯವಿಟ್ಟು ಹತ್ತಿರ ಹೋಗಿ. ಶುಭಕ್ಕನವರ ಸೋದರ ಜಗದೀಶ್ ಶೇಣವ್ ಅವರು ಇಲ್ಲಿ ಅಪರೂಪಕ್ಕೆ ಊರಿಂದ ಬಂದಿದ್ದಾರೆ. ನನಗೆ ಬಹಳ ಆನಂದ ಆಗ್ತಾ ಇದೆ. ಬನ್ನಿ ಅಣ್ಣ. ವಿಶ್ವ ಹಿಂದೂ ಪರಿಷತ್ತಿನ ಕರ್ನಾಟಕದ ನೇತಾರ ಅವರು. ಅಷ್ಟು ಮಾತ್ರ ಅಲ್ಲ, ಶುಭಲಕ್ಷ್ಮಿ ಶೆಟ್ಟಿಯವರ ಸಹೋದರ ಅವರು. ಬನ್ನಿ ಬನ್ನಿ ಅಕ್ಕ, ಬನ್ನಿ ಬನ್ನಿ ಸರ್. ಈ ಸಮಾರೋಪಕ್ಕಾಗಿಯೇ ಅವರು ಊರಿಂದ ಬಂದಿದ್ದಾರೆ. ಬನ್ನಿ.
ಬಂಧುಗಳೇ, ಈ ಅಭಿನಂದನಾ ಗ್ರಂಥ ಒಟ್ಟಾರೆಯಾಗಿ ವಿಜಯಕುಮಾರ್ ಶೆಟ್ಟಿಯವರ ಜೀವನವನ್ನು ಒಂದು ರೀತಿ ಸಾಹಿತ್ಯದ ಮೂಲಕ ಪ್ರತಿಫಲಿಸಿದೆ. ಅವರು ಏನು ಮಾಡಿದ್ದಾರೆ ಮತ್ತು ಏನನ್ನು ಸಾಂಕೇತಿಸಿದ್ದಾರೆ ಅನ್ನುವುದನ್ನು ಈ ಪುಸ್ತಕ ಪ್ರತಿಫಲಿಸಿದೆ. ವಿಶೇಷವಾಗಿ ಮೊದಲ ಇದಕ್ಕೆ ಸಂಬಂಧಪಟ್ಟ ಗೌರವ ಡಾಕ್ಟರ್ ಜಿ ಎನ್ ಉಪಾಧ್ಯಾಯ ಅವರಿಗೆ ಸಲ್ಲಬೇಕು. ಆ ನಂತರ ಆ ಕೃತಿಯನ್ನು ನಿರ್ಮಿತಿ ಮಾಡಿಕೊಟ್ಟಂತಹ ಶಿವಲಕ್ಷ್ಮಿ ಶೆಟ್ಟಿಯವರಿಗೆ ಸಲ್ಲಬೇಕು. ಮತ್ತು ಅಭಿನಂದನೆ ಯಾರಿಗೆ ಸಲ್ಲಬೇಕು ಅಂತಂದರೆ ನನ್ನ ಅದರ್ then Vijay Kumar ಶೆಟ್ಟಿಯವರಿಗೆ ಸಲ್ಲಬೇಕು. ಯಾಕಂತಂದರೆ ಕೃತಿ ಮೂಡಿ ಬರಲಿಕ್ಕೆ ಕಾರಣರಾದವರು ಅವರು. ಅವರ ಎಲ್ಲ ಕೆಲಸ ಕಾರ್ಯಗಳು, ಅವರ ಚಟುವಟಿಕೆ, ರಂಗದ ಸಾಧನೆ ಇದಕ್ಕೆ ಸಂಕೇತವಾಗಿ ಮೂಡಿಬಂದಿದೆ. ಮತ್ತೊಮ್ಮೆ ನಿಮ್ಮೆಲ್ಲರ ಚಪ್ಪಾಳೆ ಜೊತೆಗೆ ಈ ವೇದಿಕೆಯ ಗೌರವವನ್ನು, 70ರ ಅಭಿನಂದನೆಯನ್ನು ಸನ್ಮಾನ್ಯ ವಿಜಯಕುಮಾರ್ ಶೆಟ್ಟಿಯವರಿಗೆ ಅರ್ಪಿಸ್ತಾ ಇದ್ದೇವೆ.
ವಿಜಯಣ್ಣ, ಈ ನಿಮ್ಮ ಅಭಿನಂದನಾ ಕಾರ್ಯಕ್ರಮ ಕಲಾ ಜಗತ್ತು ಅಭಿಮಾನಿ ಬಳಗಕ್ಕೆ ಸಂಬಂಧಪಟ್ಟದಲ್ಲ. ಇದು ಇಡೀ ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಎಲ್ಲ ತುಳುನಾಡ ಜನರಿಗೆ, ಕನ್ನಡಿಗರಿಗೆ ಅವರ ಪರವಾಗಿ ನೀವು ಮಾಡಿದ ಸಾಧನೆಗೆ ಎಲ್ಲರೂ ಕೊಡುವಂಥದ್ದು. ಈಗ ನಿಮ್ಮ ಹತ್ರ ಒಂದು ವಿನಂತಿ, ಇದನ್ನು ನೀವು ಹೀಗೆ ಕೊಂಡೋಗೋದು ಬೇಡ, ಅದನ್ನು ಮುಟ್ಟಿದರೆ ಸಾಕು. ಸ್ವಾಮಿಗಳು ಮುಟ್ಟಿದ ಹಾಗೆ, ಅದು ನೀವು ಸ್ವೀಕಾರ ಮಾಡಿದ ಹಾಗೆ. ಹೌದು, ಆಮೇಲೆ ನಾವು ಮನೆಗೆ ಕಳಿಸ್ತೇವೆ.
ವಿಶ್ವವಿದ್ಯಾಲಯದ ಪರವಾಗಿ ಉಪಾಧ್ಯಾಯರು ಮತ್ತು ಶುಭಲಕ್ಷ್ಮಿ ಶೆಟ್ಟಿಯವರು ಸನ್ಮಾನ್ಯ ತೋನ್ಸೆ ವಿಜಯಕುಮಾರ್ ಶೆಟ್ಟಿಯವರಿಗೆ ಗೌರವವನ್ನು ಅರ್ಪಿಸ್ತಾ ಇದ್ದಾರೆ. ಇದು ವಿಶ್ವವಿದ್ಯಾಲಯದ ಪರವಾದಂತಹ ಗೌರವ. ಭ್ರಮರಿ ಟೆಕ್ಸ್ಟ್. ದಯವಿಟ್ಟು ಅತಿಥಿಗಳು ತಮ್ಮ ಆಸನದಲ್ಲಿ ಚಿತ್ತೈಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ವಿಶೇಷ ಗೌರವ ಐಕಳ ಹರೀಶ್ ಶೆಟ್ಟರಿಗೆ. ಇದು ವಿಜಯಣ್ಣನ ಮನಸ್ಸಿನ ಆಸೆ. ನಾವಿಲ್ಲಿ ಸ್ವಲ್ಪ ಸಭಾಧರ್ಮವನ್ನು ಉಲ್ಲಂಘಿಸಿದ್ದೇವೆ, ಮೀರಿದ್ದೇವೆ. ಎಲ್ಲ ಅತಿಥಿಗಳಲ್ಲಿ ಆ ಬಗ್ಗೆ ಒಂದು ಪ್ರೀತಿಯನ್ನು ಯಾಚಿಸ್ತಾ ಈ ಕಾರ್ಯಕ್ರಮ ವಿಜಯಣ್ಣನವರ ಮನಸ್ಸಿನ ಅಪೇಕ್ಷೆಯಂತೆ ನಡೆಯುವುದರಿಂದ ದಯವಿಟ್ಟು ನೀವೆಲ್ಲ ಮನ್ನಿಸ್ತೀರಿ ಅನ್ನುವಂಥ ನಂಬಿಕೆ ನಮ್ಮದು. ಅತಿಥಿಗಳು ತಮ್ಮ ಆಸನದಲ್ಲಿ
ಅದ್ವಿತೀಯ ಸಂಘಟಕ ರಂಗ ಸರದಾರರೇ, ಅದ್ವಿತೀಯ ಸಂಘಟಕ ರಂಗ ಸರದಾರರೇ, ಕಾವೇಶು ರಮ್ಯಂ ಕಾವೇಶು ರಮ್ಯಂ ನಾಟಕಂ ಎಂಬುದೊಂದು ಹಳೆಯುಕ್ತಿ, ಅದಕ್ಕೆ ಹೊಸ ವ್ಯಾಖ್ಯೆ ನೀಡಿದ ರಂಗ ದೃಷ್ಟಾರ ನೀವು. ಅಭಿನಂದನೆ,
ಅಭಿವಂದನೆ, ಅಭಿನಂದನೆ, ಅಭಿನಂದನೆ.
ಅಭಿನಂದನೆ, ಅಭಿನಂದನೆ,
ಅಪೂರ್ವ ನಟನೆ, ಶ್ರೇಷ್ಠ ನಾಟಕಗಳ ರಚನೆ, ಸ್ಮರಣೀಯ ರಂಗಗೀತ ರಚನೆ, ಮೇರು ದಿಗ್ದರ್ಶನ ರಂಗ ಸಂಘದಲ್ಲೊಂದು ವಿನೂತನ ಅಭಂಗದ ಸೃಷ್ಟಿಕರ್ತ ನೀವು.
ಸೃಷ್ಟಿಕರ್ತ ನೀವು.
80ರ ದಶಕದಲ್ಲಿ ನೀವು ನೆಟ್ಟ ಕಲಾ ಜಗತ್ತು ರಂಗವೃಕ್ಷ ಕಳೆದ 5 ದಶಕ ಸಾಗಿ ಬಂದ ಹಾದಿಯಲ್ಲಿ ಕಸಿಲೊಡೆದ ಶಾಖೆಗಳೆಷ್ಟೋ, ಪಡೆದ ಹೂವುಗಳೆಷ್ಟೋ, ಬಿಟ್ಟ ಬಿಡಲುಗಳೆಷ್ಟೋ.
ಸರಿಗಮ
ಸರಿಗಮ ಪದನಿ ಚಿನ್ನರ ಬಿಂಬ,
ಬಿಂಬ,
ಸರಿಗಮ ಪದನಿ, ಚಿನ್ನರ ಬಿಂಬ,
ಸರಿಗಮ ಪದನಿ ಚಿನ್ನರ ಬಿಂಬ,
ಅಮ್ಮ ಚಾವಡಿ, ಅಮ್ಮ ಚಾವಡಿ, ಹೀಗೆ.
ಅಮ್ಮ ಚಾವಡಿ, ಅಮ್ಮ ಚಾವಡಿ. ಅಭಿನಂದನೆ, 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 ಅಭಿವಂದನೆ,
ಅಭಿನಂದನೆ, ಅಭಿವಂದನೆ.
ತುಳುನುಡಿ ನಡೆ ಆಚಾರ ವಿಚಾರ ಸಂಸ್ಕೃತಿ ಸಂಸಾರಗಳ ಪುನರ್ಬಿತ್ತರಕ್ಕಾಗಿಯೇ ನೀವು ಮುಂಬೈ ಮಹಾನಗರದಲ್ಲಿ ಸಂಘಟಿಸಿದ ತುಳು ಉತ್ಸವಗಳು, ಸಂಘಟಿಸಿದ ತುಳು ಉತ್ಸವಗಳು, ವಿಶ್ವ ಸಮ್ಮೇಳನ ಸೊಬಗು ವಿಶ್ವಮಾನ್ಯ ಅಭಿನಂದನೆ.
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 ಅಭಿವಂದನೆ.
ಅಭಿನಂದನೆ.
ಅಭಿನಂದನೆ.
ಅಭಿವಂದನೆ.
ಅಭಿವಂದನೆ.
ಮುಂಬೈ ಮಹಾರಾಷ್ಟ್ರದ ತುಳು ಕನ್ನಡದ ಅಸ್ಮಿತೆಯ ಅನನ್ಯತೆಯನ್ನು ಪಟ್ಟಂದದಲ್ಲಿ ಕಾಪಿಟ್ಟು ಬೆಳಗಿದ ಮಹಾನುಭಾವ, ನಿಮಗಿದೋ ಸಾವಿರ ನಮನ.
ಸಾವಿರ ನಮನ.
ಸಾವಿರ ನಮನ.
ಸಾವಿರ ನಮನ.
70ರ ನಮನ.
ನಿಮಗಿದೋ 70ರ ನಮನ.
ಅಭಿವಂದನೆ.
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 ಅಭಿನಂದನೆ.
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 ಅಭಿವಂದನೆ.
ಅಭಿನಂದನೆ.
ಅಭಿವಂದನೆ.
ಕಲಾ ಜಗತ್ತು.
ಕಲಾ ಜಗತ್ತು.
ಕಲಾ ಜಗತ್ತು.
ಕಲಾ ಜಗತ್ತು.
ಕಲಾ ಜಗತ್ತು.
ಕಲಾ ಜಗತ್ತು, ಇದು ಕಲಾ ಜಗತ್ತು.
ಅಭಿನಂದನೆ.
ಇದು ಕಲಾ ಜಗತ್ತು.
ಅಭಿನಂದನೆ. ಅಭಿನಂದನೆ ವಿಜಯಣ್ಣ.